ನಾವು ಆಡ್ತ ಸರಿ.
ಒಂದ್ ಎರಡು ಮಾತು ಹೇಳೋರಿ ಯಾವ ಬಂದದ್ರಿ.
ದೂರ ಸರಿಯಪ್ಪ ಒಬ್ರು.
ಮಂಡದ.
ನಾವು ಆಡ್ತ ಸರಿ.
ಒಂದ್ ಎರಡು ಮಾತು ಹೇಳೋರಿ ಯಾವ ಬಂದದ್ರಿ.
ರೆಡಿ.
ಯಾರು ಪೂಜೆ ಮಾಡ್ತಾನ ನೋಡು. ನಡೀರಿ ನಡೀರಿ ಆತ. ಹೆಬ್ಬಾವಲ್ಲೋ ಕೊಳಕ್ ಮಂಡ. ಮೂತಿ ಆತ ಎರಡಕ್ಕ. ಓಕೆ.
ನಾವು ಮಾರ್ಕ್ ನೋಡಿದ್ವಿ.
ಇಲ್ಲಿ ಕೆಳಗಡೆ ಹೋಗು.
ಎಲ್ಲ
ಏನು ಸೈಜ್ ಝೂಮ್ ಮಾಡು. ಯಾ ಯಾಕೆ ಹಾಂ ಕಷ್ಟ. ನಡಿಯೋ ಒಳಗೆ.
ಅದ್ರದಿಂದ ಅವನು ಅರ್ಧ ತಾಸು ನಿಂತಿದ್ದೆ ನೋಡ್ತಾ.
ಹೋಗೋ ಅಭಿ, ನಿಮ್ಮಮ್ಮ ಅವಾಗಿಂದ ಬಡ್ಕೋತೈತೆ. ಆ ಒಂದು ಎತ್ಕೋ ಹೋಗೋ ಹಂಗೆ ಅಭಿ. ಅಮ್ಮ ಬರ್ತೀನಿ ಬರ್ತೀನಮ್ಮ ಇನ್ನೊಂದಿನ. ಕೇಳ್ದನಪ್ಪ ನಾಗಣ್ಣನ್ನ. ಯಾರು ಫೋನ್ ಮಾಡಿದ್ದು? ನೀವೇನಾ? ಏನು ನಿಮ್ಮ ಹೆಸರು? ನೋಡಿ, ದಿನನಿತ್ಯ ನೀವು ಇಲ್ಲಿ ಓಡಾಡ್ತಾ ಇರ್ತೀರಾ, ಕ್ರಿಕೆಟ್ ಮ್ಯಾಚ್ ಎಲ್ಲ ಆಡ್ತೀರಾ ಅಲ್ವಾ? ಈ ಹಾವೆಲ್ಲ ಇಂಥ ಜಾಗದಲ್ಲಿ ತುಂಬ ಇರ್ತವೆ. ಏನಿಲ್ಲ, ಸಂಡೇ ಒಂದಿನ ನಿಮ್ಗೆ ಎಕ್ಸಸೈಸ್ ಆಗುತ್ತೆ, ಕ್ಲೀನ್ ಮಾಡ್ಕೊಬಿಡಿ. ಅರ್ಥ ಆಯ್ತಾ? ನೀವಿರುವಂಥ ಜಾಗ ಕ್ಲೀನಾಗಿ ಇಟ್ಕೊಂಡ್ರೆ ನಿಮ್ಮ ಜಾಗನ ನಿಮ್ಗೆ ಸೇಫ್ಟಿ. ನೀವು ಹಂಚಿನ ಮನೇಲಿ ಇದ್ದೀರಾ ಅಲ್ವಾ, ದಿನನಿತ್ಯ ಸೊಳ್ಳೆ ಪರ್ದ ಯೂಸ್ ಮಾಡಿ. ಸೊಳ್ಳೆ ಪರ್ದ ಯೂಸ್ ಮಾಡಿದ್ರೆ ನಿಮ್ಗೆ ಸೇಫ್ಟಿ. ಏನೇ ಒಂದು ಹುಳ ಬಿದ್ದರು ಹಾವು ಬಿದ್ರು ಮೇಲೆ ನಿಮ್ಮನ್ನ ಸೊಳ್ಳೆ ಪರ್ದ ಕಾಪಾಡ್ತದೆ, ಸೇಫ್ ಮಾಡ್ತದೆ. ಓಕೆ ಅಲ್ವಾ? ಹಾಂ ಸ್ನೇಹಿತರೆ, ಇದು ರಾಮನಗರ ಬಿಡದಿಯಲ್ಲಿ ಒಂದು ಇದು ಕೋಳಿ ಫಾರ್ಮ್. ಮತ್ತು ಇಲ್ಲಿ ಏನಿಷ್ಟು ಜನ ನೋಡ್ತಾ ಇರೋ ಇವರೆಲ್ಲ ಇಲ್ಲೇ ರೂಮ್ಗಳೆಲ್ಲ ಇರೋದು. ಸ್ನೇಹಿತರೆ, ಇದೊಂದು ಇಂಡಿಯನ್ ರಸಲ್ಸ್ ವೈಪರ್, ಅಂದರೆ ವೆರಿ ವೆರಿ ಡೇಂಜರಸ್ ಕೊಳಕಮಂಡಲದ ಹಾವು. ಆದಷ್ಟು ಹುಷಾರಾಗಿರಿ, ಸೇಫ್ ಆಗಿರಿ. ಯಾಕಂದರೆ ಚಳಿ ಟೈಮಲ್ಲಿ ಇದ್ರದ್ದು ಮೀಟಿಂಗ್ ಟೈಮ್ ಇರುತ್ತೆ. ಈ ಹಾವುಗಳು ಒಂದರಿಂದ ಎರಡು ಮೂರು ಜೊತೆಲಿರುತ್ತೆ. ನೀವು ಏನೇ ಜ ಇಂಥ ಜಾಗಗಳಲ್ಲಿ ಓಡಾಡಬೇಕಾದ್ರೆ ತುಂಬ ಸೇಫ್ಟಿಯಿಂದ ಇರಬೇಕು, ಹುಷಾರಾಗಿರಬೇಕು, ಜಾಗನ ಕ್ಲೀನಾಗಿ ಇಟ್ಕೋಬೇಕು. ಪ್ಯಾಕ್ ಆಯಿತು, ಸೂಟಬಲ್ ನೇಚರ್ಗೆ ರಿಲೀಸ್ ಮಾಡೋಣ. ಜಯ ಆಂಜನೇಯ. ಇದೊಂದು ಇಂಡಿಯನ್ ರಸಲ್ಸ್ ವೈಪರ್ ಅಂದರೆ ಕೊಳಕಮಂಡಲದ ಹಾವು. ಆದಷ್ಟು ನಮ್ಮ ರೈತರುಗಳು ಮತ್ತು ನಗರಸಭೆ ಕೂಲಿ ಕಾರ್ಮಿಕರು ಮತ್ತು ಈ ತೋ ಸೋದೆ ಕಡಿಯೋಕೆ ಹೋಗುವಂಥವ್ರು ಈ ಗಂಬೂಟ್ ಶೂ ಬಳಸಿ ಮತ್ತು ನೀವು ಆದಷ್ಟು ಸೇಫ್ ಆಗ್ಬೋದು, ಹುಷಾರಾಗಿರ್ಬೋದು. ಮತ್ತು ಇದು ಕೂಡ ಸ್ನೇಹಿತರೆ ಬಿಡದಿಯಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಲವ್ you all, Jaya Anjaneya.
ಇಲ್ಲ, ಈಗೋಸೆ ಕಮ್ಮಿ ಆಗವೆ. ದಿನ ಒಂದು ತಿಂಗ್ಳಿಗೆ ಒಂದೊಂದು ಹಿಡಿವಂಗೆ ಆಗಿತ್ತು.
ಎಲ್ಲಿ ಹತ್ರದಲ್ಲಿ ಎಲ್ಲಿ?
ಇವಾಗ ಫಸ್ಟ್ ಇದೆಲ್ಲ ಗಲೀಜಿತ್ತು. ಈ ಆ ಎದುರುಗಡೆನೂ ಇದಾದ್ಮೇಲೆ ಅಲ್ಲೊಂದು ಸ್ವಲ್ಪ ಇದ್ರ ಹತ್ರ ಇದಾಗ್ಬಿಟ್ಟು.
ಒಂದು ಸ್ವಲ್ಪ ಒಂದು ಐದು ನಿಮಿಷ ಸುಮ್ಮನೆ.
ಸೊ ದೂರ ಇದೆ ನೀವು ನಮ್ಮಿಂದ. ಏನು ಅವತ್ತು
ಅದು
ನೋಡಿ ಹಿಂದ್ಗಡೆ ನೀವು
ನಾನು ಬರಲ್ಲ ಅಷ್ಟೆ, ಎಲ್ಲೂ ಬರಲ್ಲ. ಅವನ್ ಸುಸು ನೋಡಿ ಯಾವ ರೇಂಜಿಗೆ ಮಾತಾಡ್ತಾನೆ.
ಹೊಡೆದಾಕ್ತಾನೆ. ಸ್ನೇಹಿತರೆ, ಕೊಳಕು ಮಂಡಲ ಅಂದರೆ ಇಂಡಿಯನ್ ರಸಲ್ಸ್ Wiper. ಇದು ರಾತ್ರಿ ಸಂಚಾರಿ. ರಾತ್ರಿ ಹೊತ್ತು ತುಂಬ ಆ್ಯಕ್ಟಿವ್ ಇರ್ತದೆ ಮತ್ತು ರಾತ್ರಿ ಹೊತ್ತನೇ ಇದು ತುಂಬ ಆಹಾರಕ್ಕೆ ಅಂತ ಹೊರಗಡೆ ಬರ್ತದೆ. ಸ್ನೇಹಿತರೆ, ಇದು ನಮ್ಮ Ramanagara ಸಿಕ್ silk board ಕ್ವಾರ್ಟರ್ಸ್ನಲ್ಲಿ.
quarters
Central silver quarter sir.
ನಿಮ್ಮ ಹೆಸರು ಹೇಳಿ.
Kemparaj sir.
ಆಲೆ ಒಂದು ತಿಂಗಳಿಂದನೂ ಓಡಾಡ್ತಾ ಇದೆ.
ಕೆಂಪರಾಜ್ ಅವರು. ಹೆಸರು ಯಾವಾಗ ನೋಡಿದ್ರಿ? ಹೆಸರು ನೋಡ್ತಾ ಇದ್ದೀರಾ?
ಆಲೆ ಒಂದು ತಿಂಗಳಿಂದನೂ ಶುರುವಾಗಿತ್ತು.
ಒಂದು ತಿಂಗಳಿಂದ ಯಾವಾಗ ಬರ್ತಾನಂತ ಏನಪ್ಪ?
ಒಂದು ಸರ್, ನೀವು ಹಿಡಿದ್ಬಿಟ್ಟು ಹೋದ್ರಲ್ಲ,
ತಿಂಗಳಿಂದ ಅದು ನಾವು ಅವತ್ತು ನಿಮ್ಗೆ
ಹಾಂ ಹಾಂ
ನಾಗರಾವ್ ಹಿಡಿದ್ರಲ್ಲ,
ಹೇಳಿದ್ವಲ್ಲ, ಅದೇ ಆಗಿಂದ ನಿಮ್ಗೆ
ಹಾಂ ಅದು
ಅದೇ ಫಸ್ಟ್, ಇದೇ
ಅದೇನೇ ಇದು
ನನಗೆ ಹೇಳಿದ್ರಲ್ಲ, ಅದೇನಾ ಇದು?
ಫಸ್ಟ್ ಅದೇ ಸರ್.
ಫೋಟೋ ಅದು ವಿಡಿಯೋ ತೋರಿಸಿದ್ನಲ್ಲ, ಅದೇನೇ ಇದು.
ಹಾಂ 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 ಅದೇನಾ?
ಅದು ಇಲ್ಲೇ ಅಡ್ಡಾಡ್ತಾ ಇದ್ದಿದ್ದು.
ಹಾಂ
ಅಷ್ಟನೇ ತಾರೀಕಲ್ಲಿ ಬಂದಿದ್ದು, ಇವತ್ತು ಸಿಕ್ಕಿರೋದು.
ಅದೇ ನಾಯಿಗಳಿಂದಾನೇ ಈಗಲೂ
ಹ್ಞೂ
ಅದು ನಮ್ಮ
ಕಂಡಿಡ್ದಿದ್ದು.
ಹಾಂ ನೋಡಿ,
ಪಪ್ಪಿ, ಎರಡು ಪಪ್ಪಿ ಸರ್.
ಅವರೇ ಸರ್, ಅಡ್ಡ ಹಾಕ್ಬಿಟ್ಟಿದ್ರು ಇಬ್ರು.
ಇದೆ ನಾಯಿಗಳೇ.
ಹ್ಞೂ.
ಅವೆಲ್ಲ ಮನೆ ಹತ್ತವ್ ಇದ್ರೆ ಒಂಥರ ಸೇಫ್ ನಮಗೇನೆ.
ಹೌದು, ನಾಯಿ ನಾಯಿಗಳು, ಬೆಕ್ಕುಗಳು ಇಂಥವೆಲ್ಲ ನಿಮ್ಮ ಮನೆ ಹತ್ರ ಏನೇ ಒಂದು ಬಂದರೂ ಸೂಕ್ಷ್ಮ ಕೊಡ್ತವೆ ನಿಮಗೆ. ಸರಿ ಸ್ನೇಹಿತರೆ, ಇದನ್ನು ಕೂಡ ಒಂದು ಸೂಟಬಲ್ ನೇಚರ್ ರಿಲೀಸ್ ಮಾಡೋಣ. ಎಲ್ಲರಿಗೂ ಗುಡ್ ನೈಟ್, ಜೈ ಆಂಜನೇಯ.
YouTube.
ಸ್ನೇಹಿತರೆ, ಜಸ್ಟ್ ನಮ್ಮ ಸಿಲ್ಕ್ ಕ್ವಾರ್ಟರ್ಸಲ್ಲಿ ರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಎಲ್ಲರಿಗೂ ಜಯ ಆಂಜನೇಯ.